ನನ್ನ ತಪ್ಪಾಯ್ತು ಅತ್ತೆ, ನನಗೆ ಕ್ಷಮಿಸ್ಬಿಡಿ ಅತ್ತೆ. ನಾನು ಈ ರೀತಿ ಎಲ್ಲ ಮಾಡಬಾರ್ದಾಗಿತ್ತು, ನಾನು ಮೊದಲು ಆ ರೀತಿ ಎಲ್ಲ ಮಾಡಬಾರ್ದಾಗಿತ್ತು. ಇದನ್ನೆಲ್ಲ ನಿಮ್ಮ ಮಗ ಕ್ಷಮಿಸಿ ನನ್ನ ಕರ್ಕೊಂಡು ಬಂದಿದ್ದ. ಆದ್ರೂ ನಾನು ಅವತ್ತೇ ಸರಿ ಹೋದೆ ಅತ್ತೆ, ನಾನು ಅವತ್ತೇ ಸರಿ ಹೋದೆ. ನಿಮಗ ಯಾವಾಗ ನನ್ನ ಕ್ಷಮಿಸಿ ಕರ್ಕೊಂಬಂದ್ರು ಅವತ್ತೇ ನಾನು ಸರಿ ಹೋದೆ ಅತ್ತೆ. ಆದರೆ ಈ ರೀತಿ ಎಲ್ಲ ನಿಮ್ಗಾಗಿದೆ ಅಂತ ಗೊತ್ತಿರಲಿಲ್ಲ. ಇವಾಗ ನೀವು ಹೆಂಗೆ ಅನ್ಸಿದ್ಯೋ ಏನು, ನನಗೆ ಒಂಥರ ಆಗತೈತೆ ಅತ್ತೆ. ನಿಮಗೆ ಮುಖ ತೋರ್ಸಾಕ, ನಿಮಗೆ ಮುಖ ತೋರ್ಸಾಕ ನನಗೆ ಒಂಥರನೇ ಆಗತೈತಿ. ಆಗೋದೆಲ್ಲ ಆಗಿ ಹೋಗೈತಿ, ಇನ್ನೇನು ಮಾಡೋಕ್ಕಾಗ್ತೈತಿ? ಎಲ್ಲ ಆದ್ಮೇಲೆ ಏನು ಮಾಡೋಕ್ಕಾಗಂಗಿಲ್ಲ. ನೋಡು ರಾಜಿ, ಒಂದೇ ಹೇಳ್ತಾನೆ ಕೇಳು, ಯಾವಾಗಲೂ ಗಂಡಗ ನಾವು ಮೋಸ ಮಾಡಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ಅವರು ನಮ್ಮನ್ನು ನಂಬ್ಕೊಂಡ ದುಡಿಯೋದು ಮಾಡ್ತಿರ್ತಾರ, ನಮಗೋಸ್ಕರನ ದುಡಿಯಾಕತ್ತಿರ್ತಾರ. ಅಂಥದ್ರಾಗ ನಾವು ಅವರಿಗೆ ಮೋಸ ಮಾಡಿದ್ರೆ ನಾಳೆ ದೇವ್ರು ನಮಗೆ ತಕ್ಕ ಶಿಕ್ಷಣ ಕೊಡ್ತಾನ. ಹಾಂ, ಆದ್ರೆ ನಾನು ನಿನ್ನ ಕ್ಷಮಿಸಾತನ. ಯಾಕೆ ಹೇಳು? ನೀನು ಬಸ್ರದಿ ಅಂತ ಹೇಳಿ. ಇಲ್ಲ ಅಂದಿದ್ರ ನಿನ್ನ ಮನೆಯಿಂದ ಒದ್ದು ಹೊರಗೆ ಹಾಕ್ತಿದ್ನಿ ನಾನು. ಇದ್ದಿದ್ದ ಹೇಳ್ತಾನ, ಸುಳ್ಳು ಏನು ಹೇಳೋ, ಸುಳ್ಳ ಪಳ್ಳ ಹೇಳು, ಮಗಳಲ್ಲ ಅಂತ ಗಸ ಗೊತ್ತು ಇದ್ದಿದ್ದ ಐತಿ ನಿನಗೆ. ಎದ್ದೇಳು, ಮ್ಯಾಲೆ ಎದ್ದೇಳು, ಹೊಟ್ಟೆಲಿ ಬರದಿ ಹಂಗೆ ಕುಂತ್ರ ಬೇಡ, ಎದ್ದೇಳು, ಅಳಬೇಡ. ಆಗೋದಾಗೈತಿ, ಇನ್ನೇನು ಮಾಡೋಕ್ಕಾಗ್ತೈತಿ? ಸುಮ್ಮನೆ ಉಳಿದು ಬಿಡು, ಏನು ಮಾಡೋಕ್ಕಾಗಂಗಿಲ್ಲ. ಹಾಂ, ಮಾಡೋದೆಲ್ಲ ತಪ್ಪು ಮಾಡಿ ಈಗ ಕ್ಷಮಿಸು ಅಂತ ಕೇಳಾಕತ್ತಿದಿ. ಹಾಂ, ಏನು ಮಾಡೋಕ್ಕಾಗಲ್ಲ. ನನ್ನ ಮೊಮ್ಮಗು ಸಲುವಾಗಿ, ನನ್ನ ವಂಶದ ಕುಡಿ ನಿನ್ನ ಹೊಟ್ಟೆ ಬೀಳಿ ಸಲುವಾಗಿ ನಿನ್ನ ಕ್ಷಮಿಸತ್ತ ನಾನು. ಏನು ಇದನ್ನ ಇದು ಮತ್ತು ಮುಂದುವರ್ಸಕ್ಕೆ ಹೋಗಬೇಡ, ಸರಿನಾ? ಹ್ಞೂ, ಸೋಮುಗದು ಅದನ್ನೆಲ್ಲ ನಾನೇನು ಹೇಳಂಗಿಲ್ಲ. ಅವ್ನು ಯಾಕೆ ಇಲ್ಲಿ ಕಟ್ಟಿ ಹಾಕ್ಯಾರ ಅಂತಂದ್ರೆ ನಮ್ಮ ಮನೆ ಕಳ್ತನ ಮಾಡಕ್ಕೆ ಬಂದಿದ್ದ, ಅದಕ್ಕೆ ಕಟ್ಟಿ ಹಾಕ್ಯಾವ ಅಂತ ಹೇಳ್ತಾನೆ. ಏನು ನೀನು ಹಂಗೆ ಹೇಳ್ಬಿಡು. ಸರಿ ಅತ್ತಿ, ಆಯಿತು, ಹಾಗೆ ಹೇಳ್ತೀನಿ. ಹೋಗು, ಸುಸ್ತಾಗಿರ್ತತಿ, ನೀರಾಗಿರಾಗೆಲ್ಲ ಬಿದ್ದಿದಿ, ಮತ್ತು ಅಲ್ಲಿ ನಿಂತಿದಿ, ಸ್ವಲ್ಪ ಹೋಗಿ ಮಕ್ಕೋ ಹೋಗು. ಅವ್ರು ತಂದು ಕಟ್ಟಿ ಹಾಕ್ತಾರೆ, ನಾನು ನೋಡ್ಕೊಂತ ಇಲ್ಲೇ ಕುಂತಿರ್ತೇನೆ ಕಟ್ಟಿ ಮೇಲೆ. ನೀನು ಹೋಗು, ಆರಾಮ್ ಮಕ್ಕೋ ಒಂದು 2 ತಾಸು. ಹಾಂ, ಹೆಂಗಾಗೈತೆ ನೋಡಿ, ಮಕ ಎಲ್ಲ ಇಳ್ದೋಗ್ಬಿಟ್ಟೈತಿ. ಹೋಗಿ ಮಕ್ಕೋ, ಹೋಗು ಹೋಗು. ಸರಿ ಅತ್ತಿ. ಬೇವ ಇಲ್ಲೇ ಕರ್ಕೊಂಬರಕ ಇದು ಮಾಡಿದ್ರಂತ, ಹೌದೇನಾ? ಅದಕ್ಕೆ ನೋಡಕ್ಕಂತ ಬನ್ನಿವ ನಾನು ಇಲ್ಲಿ ಗಂಟ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸು ಹೆಂಗೆ ಬರಾಕತ್ತಾವು, ಚಲೋ ಬರಾಕತ್ತಾವೇನ್ರಿ? ಮತ್ತು ಹಳ್ಳಿ ರೈತನ ಬಡ ಜೀವನದ ಕತೆ ಹೆಂಗೆ ಅನ್ಸಾತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ, ಅದು ಭಾಳ ಚಂದ ಐತಿ. ಒಂದು ಮಲ್ತಾಯಿ ಕಾಟದ ಹೆಂಗೈತಂತ ಅದನ್ನ ತಪ್ಪದ ನೋಡ್ರಿ. ಮತ್ತು ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಸದಾ ಹಿಂಗೆ ಇರಲಿ ಅಂತ ಅನ್ಕೋತೀನಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ. ಮತ್ತು ಇನ್ನೊಂದೇನು ಅಂತಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನನಗೆ ನೀವು ಸಪೋರ್ಟ್ ಮಾಡೋದು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ ಆಗಲಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೊಂದೇನೆಂದರೆ, ಇನ್ನೂ ವ್ಯೂಸ್ ಜಾಸ್ತಿ ಬರಲಿ, 1000ಕ್ಕಿಂತ ಮೇಲೆ ದಾಟ್ತಾನೇ ಇಲ್ಲ ಅಂತ ಅನಿಸ್ತಾ ಇದೆ. ಸೊ ಪ್ಲೀಸ್ ಎಲ್ಲರೂ ನೋಡಿ, 5000 ವ್ಯೂಸ್ ಹತ್ರ ಬರೋ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನನ್ನ ಒಂದು ಕಷ್ಟ ನಿಮ್ಮಿಂದಾಗಿ ನಿವಾರಣೆ ಆಗುತ್ತೆ ಅನ್ನೋದು ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಕೇಳ್ತಾ ಇರೋದಷ್ಟೇ.
ಓಕೆ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಪದೇ ಪದೇ ಅದೇ ಹೇಳ್ತಾ ಇದ್ರೆ ನಾವು ಸರಿ ಹೋಗಲ್ಲ. ಬನ್ನಿ ಇವಾಗ ಕಂಟಿನ್ಯೂ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you. ಅಲ್ಲಲ್ಲಿ ಬಿರುವ, ನಿಂಗೇನು ಹುಚ್ಚಿಗೆ ಜಡಿದತ್ತೇನು? ಅಲ್ಲ, ನೀನು ಇಲ್ಲಿ ಯಾಕೆ ನಿಮ್ಮ ಗಿಡದಂತೆ ತೊಗೊಂಬಂದು ಕಟ್ಟಿ ಹಾಕಂತಂದು? ನಿಂಗೇನು ಹುಚ್ಚ? ಅಲ್ಲಿ ರೋಡ್ನ ಬಿದ್ದು ಸಾಯ್ವಲ್ಲ ಅಂತ ಸುಮ್ಮನೆ ಬಿಡ್ಬೇಕಿಲ್ಲ. ಓ, ನಿಂದು ಬಾರಿ ಬಿಡು. ಇಲ್ಲಿ ಗಂಟ ಕಂದು ಕರ್ಕೊಂಬಂದು ಇನ್ನು ಮುಂದೆ ಇಟ್ಕೊಂಡು ಇದು ಮಾಡ್ಬೇಕಂತ ಹಿಂದೆ ಏನು? ಅಯ್ಯ, ನಾನೇನು ಹುಚ್ಚೇನು? ಏನು ಅನ್ಕೊಂಡ್ಬಿಟ್ಟಿಲ್ಲ ನನ್ನ? ಅಲ್ಲ, ಇಲ್ಲಿ ಆದ್ರೆ ನನ್ನ ಕಣ್ಣು ಮುಂದೆ ಇರ್ತಾನ, ಅವೇನು ಕಷ್ಟ ಅನುಭವಿಸ್ತಾನಂತ ನನಗೆ ಗೊತ್ತಾಗ್ತತಿ. ಅಲ್ಲಿ ಆದ್ರೆ ನಾನೇನು ಹೋಗಿ ನೋಡಕ್ ಬರ್ತತೇನ? ಇಲ್ಲಿ ಆದ್ರೆ ಎದ್ರು ಬಿದ್ರು ಹೊರಗೆ ಬಂದು ಬಂದು ನೋಡ್ತಾನು. ಹಾಂ, ಮತ್ತೆ ಇಲ್ಲಿ ಕಟ್ಟಿ ಮೇಲೆ ಒಂದಟ ಇಲ್ಲಿ ಅಡ್ಡಾಗಿ ನೋಡಕ್ ಬರ್ತತಿ. ಹಾಂ, ಹೆಂಗೆ ತ್ರಾಸ ಕೊಡಬೇಕು ಅಂತ ಪರಿ ಅವಂಗ ತ್ರಾಸು ಕೊಟ್ಟೇ ಕೊಡ್ತೇನೆ ನಾನು. ಹಂಗೆ ಬಿಡು ಮಗಳಲ್ಲ ನಾನು. ಬೀರೋ ಅಂದ್ರೆ ಏನು ಅನ್ಕೊಂಬಿಟ್ಟಿದಿ? ಹ್ಞೂ ಯವ್ವ ಬಿಡು. ಅದಕ್ಕಂತ ನಾನು ಯಾಕೆ ನಮ್ಮ ಬೀರೋ ಹಿಂಗೆ ಒಪ್ಕೊಂಡ್ಲು, ಅಲ್ಲ ಸಾಯಲ್ ಬಿಡು ಅಂತ ನಾನು ಅನ್ಕೊಂಡಿದ್ನಿ. ಆದ್ರೆ ಇನ್ನೂ ಕರ್ಕೊಂಬಂದಿರಲಿಲ್ಲ. ಎಷ್ಟೊತ್ತಾತು? ಮತ್ತೆ ಅತ್ತ ಏನಾರ ತಪ್ಪಿಸ್ಕೊಂಡು ಗಿಪ್ಪಿಸ್ಕೊಂಡು ಓಡಿಗೇನ ಮತ್ತೆ? ಅಯ್ಯೋ, ನನಗಿದ್ರದ್ದು ಇದಾಗಿಲ್ಲ ಅಲ್ಲಿ. ಹೌದು, ನಾವು ಬಂದು ಇಷ್ಟೊತ್ತಾತು, ಇನ್ನೂ ಬಂದಿಲ್ಲ. ಮತ್ತೇನಾರ ತಪ್ಪಿಸ್ಕೊಂಡು ಹೋಗ್ಯಾನ ಮತ್ತೆ? ಏ, ಹಾಗೆಲ್ಲ ಆಗ್ಬಾರ್ದ. ಚೇರ್ಮನ್ ಅದಾರು, ಹೆಂಗೆ ತಪ್ಪಿಸ್ಕೊಂಡು ಹೋಗ್ಕಾನು? ತಪ್ಪಿಸ್ಕೊಂಡು ಹೋಗೋ ಮಾತೇ ಇಲ್ಲ ಅದು. ನಾ ಹೇಳ್ಕೊಂಬರ್ತಾನೆ, ನೀವು ಹೋಗ್ರಿ ಅಂತಂದು ನಾನು. ಚೇರ್ಮನಪ್ಪ, ಈಗ ಹೆಂಗೆ ನಾನು ತಪ್ಪಿಸ್ಕೊಂಡು ಹೋಗ್ಕಾನ? ನೋಡುನು ನೋಡುನು, ಇನ್ನೊಂದು 5 ನಿಮಿಷ ತಡಿ. ನನಗೆ ನೀವು ಹಂಗೆ ಗಾಬರಿ ಪಡಿಸಿಬಿಟ್ಟಲ್ಲೇ. ಅಯ್ಯೋ, ನಾನೇ ನಂಗೆ ಹೇಳು ಹಂಗೆ ಹೇಳಿನವ, ನಂಗೇನು ಗೊತ್ತು ಹಿಂಗೆಲ್ಲ ಇರ್ತದಂತೇಳಿ. ನೋಡೋಣ ತಡಿ, ಬರ್ತಿರ್ಬೋದು ಇನ್ನೊಂದು ಸ್ವಲ್ಪ ಕಾಯಿನು. ನೀ ಅಂದಿದ್ದು ಕೇಳಿ ಎದಿ ಹಂಗ್ಲಿ ಗಸ್ಕ ಅಂತ ಗೊತ್ತೇನು ನನಗೆ? ಹ್ಞೂ, ಹಂಗೇನಾರ ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಏನು ಮಾಡ್ದೆ ಯವ್ವ? ಅವನು ಮೊದ್ಲು ಹಂಗೆ ಅದಾನ, ಹಿಂಗೊಂಥರ ಮಾತಾಡ್ತಾನು, ಹಂಗೊಂಥರ ಮಾತಾಡ್ತಾನು. ಯಾವಾಗ ಹೆಂಗಿರ್ತಾನಂತ ಹೇಳಕ್ ಬರಂಗಿಲ್ಲ. ನಮ್ಮ ಹುಷಾರ್ದಾಗ ನಾವು ಇರಬೇಕು. ಹ್ಞೂ, ಮತ್ತು ನೀನು ಸೊಸಿ ಕ್ಷಮಿಸ್ಬಿಟ್ಟಿಲ್ಲೇ? ಅಲ್ಲ, ನಿನ್ನ ಸೊಸಿ ಇಷ್ಟೆಲ್ಲ ಮಾಡಿರು ಕ್ಷಮಿಸಿದೇನು ನೀನು? ಅದು ಹೆಂಗೆ ಕ್ಷಮಿಸಿದೋ ಏನವ. ನನ್ನಂತಾಗಿದಾಗಿದ್ರು ಕ್ಷಮಿಸೋ ಮಾತಾ ಇರಲಿಲ್ಲ ನೋಡು. ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತಿದ್ನಿ ನಾನು. ಹ್ಞೂ, ಅಂತಾಕೋ ಕ್ಷಮಿಸಿದ್ರದು ಇದೇ ಇಲ್ಲ ಅವಕ್ಕೆ. ಅವಕ್ಕೂ ನಾಚಿಕೆ ಇರಂಗಿಲ್ಲ, ಏನೂ ಇರಂಗಿಲ್ಲ. ಅವಕ್ಕೆ ಸರಿಯಾಗಿ ಶಿಕ್ಷೆ ಕೊಡ್ಬೇಕು ನಾವು. ಹಂಗೆ ಬಿಟ್ರೆ ಹೆಂಗೆ? ನೀ ಹೆಂಗೆ ಬಿಟ್ಟು ಏನೋ. ನನ್ನಂತಕ್ಕಿದಾಗಿದ್ರೆ ಬಿಡು ಮಾತೇ ಇರ್ತಿರ್ಕಿಲ್ಲ ನೋಡು. ಹ್ಞೂ, ಹಂಗೆ ಬಿಡು ಮಗಳಲ್ಲ ನಾನು. ಸರಿಯಾಗಿ ಶಿಕ್ಷೆ ಕೊಟ್ಟ ಬಿಡ್ತಿದ್ನಿ. ಆಗೋದಾಗೈತ್ಲೆ, ಏನು ಮಾಡೋಕ್ಕಾಗ್ತತಿ? ಏನು ಮಾಡೋಕೆ ಆಗಂಗಿಲ್ವಾ ಭೀಮವ್ವ? ನೀ ಅಂತಿ ಬಿಡು, ಆದ್ರೆ ಇಷ್ಟು ವರ್ಷ ಮ್ಯಾಲ ನಮ್ಮ ಮನೆಗೆ ಹಸುಗುಸು ಬರ್ತದಂತಂದ್ರೆ ಕ್ಷಮಿಸ್ತಾ ಇರಕ್ಕಾಗ್ತತೇನು? ಮತ್ತು ಈಗಿನ ಅದಾಳ ಬಸರರ, ನಮ್ಮ ನಿತ್ಯ ಬಸರು ಇಲ್ಲ. ಆಕೆ ಯಾವಾಗ ಬಸರು ಹಾಕ ಅನ್ನೋದು ಏನು ಗೊತ್ತೈತಿ? ಹ್ಞೂ, ಅದಕ್ಕಾಗಿ ಇರ್ಲಂತ ಕ್ಷಮಿಸೀನಿ. ಹ್ಞೂ, ನಮ್ಮ ಮನೆ ಮನ ಮರ್ಯಾದೆ ನಾವ ಯಾಕೆ ತಕ್ಕೋದು, ಇರ್ಲಿ ನಮ್ಮ ಮನೆ ಒಳಗೆ ಅಂತೇಳಿ ಕ್ಷಮಿಸೀನಿ ಅಷ್ಟ. ಇಲ್ಲ ಬಿಡು, ನೀನು ಕ್ಷಮಿಸಬಾರ್ದಾಗಿತ್ತು. ಯಾಕಂದ್ರೆ ಅಂಥವ್ರು ಹಂಗೆ ಮಾಡ್ಕೊಂತ ಹೋಗ್ತಾರ. ಬುದ್ಧಿ ಬರೋದು ಬ್ಯಾಡೇನ ಅವ್ರಿಗೆ? ಬುದ್ಧಿ ಯಾವಾಗ ಬರ್ತೈತೆ ಅವ್ರಿಗೆ? ಹಿಂಗೆ ಮಾಡ್ಕೊಂತ ಹೋಗ್ಬಿಡ್ತಾರ ಅವರು. ಹಾಂ, ಅವ್ರಿಗೆ ಚಂದಾಗ ಬುದ್ಧಿ ಕಲಿಸ್ಬೇಕಂದ್ರ ನಾವು ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ನಿನ್ನ ಸೊಸೆಗೆ ತಗ್ಗಿ ಬಗ್ಗೆ ನಡ್ಯಾಕ ಹೇಳಿ ಮುಂದೆ. ಹ್ಞೂ, ಇಲ್ಲಂದ್ರ ಅದೇ ಚಾಲಿ ಕಲ್ತಾ ನೋಡಕಿ. ಹ್ಞೂ, ಏನು ಬಿಡ್ತಾರೇನೋ? ಸುಮ್ಮನೆ ಸುಮ್ಮನೆ ಬಿಡು, ಮಾತೇ ಇಲ್ಲಂತವ್ರನ್ನ. ನನ್ನಂತ ಕೈಗಿದ್ರೆ ಜುಟ್ಲ ಹಿಡಿದು ಹೊಡೆದು ಬರ್ತೀನಿ ತೆಗೆದು ಒಂದೆರಡು. ಆಕೆ ಮಕ ನೋಡಿದ್ರೆ ನನಗೆ ಸಂಕಟ.
ಕೆಟ್ಟ ಕೋಪ ಬರ್ತೈತಿ. ನೀನು ಏನು ಅನ್ಕೊಂಡು ನಿಂತ್ಕೊಂಡೆ ಅಂತ ಸುಮ್ಮನೆ ಅದನ್ನ ಅಷ್ಟೇ ನಾನು. ಅಯ್ಯೋ, ಚೇರ್ಮನ್ ಬಂದ್ರಲ್ಲಿ, ಎತ್ತ ಮ್ಯಾಲೆ ಚೇರ್ಮನ್ ಬಂದ್ರು, ಎತ್ತೇಳು.
ನಮಗೋಸ್ಕರನ ಕಾಕೊಂತ ಕುಂತಾರೆ ಅಂತ ಅನಿಸ್ತು. ಹೌದು ಹೌದು, ಲೇಟ್ ಆತು ಸ್ವಲ್ಪ. ಹಂಗೆ ಮನೆಗಂಟ ಹೋಗಿ ಅವನ್ನ ಕರ್ಕೊಂಡು ಬಂದಾನ. ಏನು ಅನ್ಕೊಳಕ್ ಹೋಗ್ಬೇಡವ, ಅದಕ್ಕೆ ಲೇಟ್ ಆತ್ವಾ ಬಿರೋ ಚಿಗುವ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಆಗಲಿ ಮನ್ಯಾಗ ಇರ್ತಿದ್ವು ನಾವ. ಮತ್ತೆ ಏನು ಮಾಡುದು, ಸ್ವಲ್ಪ ಲೇಟ್ ಆತು. ಹಂಗೆ ಸ್ವಲ್ಪ ಕೆಲಸ ಇತ್ತು, ಅರ್ಜೆಂಟ್ ಇತ್ತು, ಅದಕ್ಕಾಗಿ ಅವನು ಕರ್ಕೊಂಡು ಹೋಗಿದ್ದಿ. ಮತ್ತೆ ಅಲ್ಲಿ ಹೆಂಗೆ ಬಿಟ್ಟು ಹೋಗೋದು ಅಂತೇಳಿ. ಇನ್ನು ಮುಂದೆ ಇಲ್ಲಿ ಕಟ್ಟಿ ಹಾಕ್ತವು. ಇನ್ನು ಮುಂದೆ ಅವನು ನಿಮ್ಮ ಜವಾಬ್ದಾರಿ ಅದ ನೋಡು. 2 ದಿನ ಅಂತ ಹೇಳೈತಿ. 2 ದಿನದ ಪ್ರಕಾರ ಅವ್ನು ಇಲ್ಲಿ ಇಟ್ಕೊಂಡ ಮೂರನೇ ದಿನಕ್ಕೆ ನೀವು ಬಿಡಿಸಿ ಕಳಿಸ್ಬೇಕು.
ಆತ್ರಿ ಸಾವ್ಕಾರ, ನೀವು ಹೆಂಗೆ ಹೇಳ್ತಾರ ಹಂಗೆ. ಇವನ್ ಇಲ್ಲೇ ಇಟ್ಕೊಂಡ ನಾವೇನು ಮಾಡೋಕ್ಕಾಗ್ತೈತ್ರಿ? 2 ದಿನ ಬಿಟ್ಟು ನೀವು 3 ದಿನ ಅಂದ್ರೆ ಇಲ್ಲೇ ಇರುವಲ್ರಿ ಗಿಡಕನ. ಅಲ್ಲೇ ತಿನ್ನಾಕದನ್ನ ಕೊಡಂಗಿಲ್ಲ ನೋಡ್ರಿ. ಉಪವಾಸ ಸಾಯ್ಬೇಕು ಅವ. 2 ದಿನ 3 ದಿನ ಹೆಂಗಿರ್ತಾನೆ ಇರಲಿ. ನಾವು ಕಳ್ಳು ಗಿಳ್ಳು ಚೂರ್ಕನ್ನಕ ಅವೇ ನಮ್ಮ ಮಗ ಅಲ್ಲ. ಹಾಂ, ಅವ್ನ ಇಲ್ಲೇ ಕಟ್ಟಿ ಹಾಕ್ರಿ. ಕಟ್ಟಿ ಹಾಕಿ ಹೋಗ್ಬಿಡ್ರಿ ನೀವು. ಊಟ ಕೊಡಂಗಿಲ್ಲ, ನೀರು ಕೊಡಂಗಿಲ್ಲ, ಏನು ಕೊಡಂಗಿಲ್ಲ ನಮ್ಮ ಮೊದ್ಲಮ್ಮ ಅಂತ ಹೇಳಕತ್ತೇನೆ ನೋಡ್ರಿ. ಮತ್ತೆ ಸಾವ್ಕಾರ, ನಿಮ್ಮ ಮುಂದೆ ಹೇಳಕತ್ತೇನೆ ನಾನು.
ಆತು ಬಿಡುವ, ನೀ ಕೊಡಬೇಡ. ಹಂಗೇನ್ರ ಇದ್ರೆ ನಾನು ಬಂದು ಅವಂಗ ಊಟ ಅವಂಗ ಕೊಟ್ಟು ಕಾಸು ಹೊಕ್ಕನ್, ಸರಿನಾ?
ಹ್ಞೂ, ಆತ್ರಿ, ಅಷ್ಟೇ ಮಾಡ್ರಿ. ಆದ್ರೆ ನಾ ಬೇಡ ಅನ್ನಂಗಿಲ್ಲ. ಆದ್ರೆ ನನಗಮ್ಮ ಕೊಡು, ಊಟ ಕೊಡು, ಮಾಡು ಅಂತ ನನಗೆ ಹೇಳಕ್ಕೆ ಹೋಗ್ಬೇಡ್ರಿ. ನೀವು ಮಾಡಿ ತಪ್ಪಿಗೆ ಇವನ ಮುಖ ನೋಡಿದ್ರೆ ಚಪ್ಪಲ್ ತೊಗೊಂಡು ಹೊಡಿಬೇಕಂತ ಅನ್ಸಾತಿ. ಆದ್ರೆ ಏನು ಮಾಡೋದು, ಏನು ಮಾಡೋಕೆ ಆಗಂಗಿಲ್ಲ. ಯಾಕಂದ್ರೆ ನಿಮ್ಮ ಗಂಟ ಬಂದವಲ್ಲ, ಏನು ಮಾಡೋಕ್ಕಾಗ್ತತಿ ಹೇಳ್ರಿ ಮತ್ತೇನು. ಅದಕ್ಕೆ ಈ ಶಿಕ್ಷೆ ಯಾರ ಕಣ್ಣಾರೆ ನೋಡುನು. ಅದಕ್ಕಾಗಿ ಸುಮ್ಮನಾಗೆ ನಾನು. ಹೌದ್ರಿ ಸಾವ್ಕಾರ, ತಪ್ಪಾದ್ರಿಗೆ ತಪ್ಪು ಮಾಡಿದ್ರಿಗೆ ಶಿಕ್ಷೆ ಕೊಡ್ಲೇಬೇಕ್ರಿ. ಹಂಗೆ ಹೆಂಗೆ ಮಾಡಕ್ ಬರ್ತೈತ್ರಿ? ಹ್ಞೂ, ಉಪವಾಸ ಇರ್ಲಿ, ಸಾಯ್ಲಿ. ಹೆಂಡ್ತಿನ 2 ದಿನ ಉಪವಾಸ ಕಟ್ಟ್ಯಾನೋ, ಇನ್ನು ಇವ್ ಉಪವಾಸ ಇರಂಗಿಲ್ಲೇನು? ಇರ್ಲಿ ಇರ್ಲಿ, ಗೊತ್ತಾಗ್ಲಿ ಅವನಿಗೆ ಉಪವಾಸ ಅಂದ್ರೆ ಹೆಂಗಿರ್ತೈತೆ ಅನ್ನೋದು ಗೊತ್ತಾಗ್ಲಿ ಸಾವ್ಕಾರ. ನೀವು ತಂದು ಕೊಡಕ್ಕೆ ಹೋಗ್ಬೇಡ್ರಿ ಅವಂಗ. ಹಾಂ, ಮಕ ನೋಡ್ರಿ ಮಕ ಎಲ್ಲಿತ್ತು, ಮಾಡೋದೆಲ್ಲ ಮಾಡಿ ಹಂಗ ನಿಂತಾನ. ಮತ್ತೆ ನನ್ನ ತಗೆದ ಆಗಿದ್ರ ಅಲ್ಲೇ ಚರ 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 ಕೋದ್ ಬಿಡ್ತಿದ್ನಿ. ಹ್ಞೂ, ಇನ್ನೊಬ್ರು ನೋಡಕ್ ಬರ್ದಂಗೆ ಕಣ್ಣು.
ಸರಿ ಪರಮೇಶ, ನಾ ಹೋಗಿ ಬರ್ತಾನ. ಹಾಂ, ಇಲ್ಲೇ ಇರು, ಏನೋ ಬಾಯ್ ಮಾಡಕ್ಕದು ಹೋಗ್ಬೇಡ, ಸುಮ್ಮನೆ ಇರ್ಬೇಕು ನೋಡು. ಹೇಳಿದಕ್ಕೆಲ್ಲ ಹ್ಞೂ ಅಂದಿದಿ, ಇಲ್ಲಿ ಏನಾರ ಜಾಸ್ತಿ ಮಾಡಿದ್ರೆ ಮತ್ತೆ ನಾನು ಬೇರೆ ಏನೋ ಶಿಕ್ಷೆ ಕೊಡ್ಬೇಕಾಗ್ತದೆ ನೋಡು. ಇಲ್ಲ ಸೌಕರ್ಯ, ನೀವು ಹೆಂಗೆ ಹೇಳಿದಿರಲ್ಲ ಹಂಗೆ ಕೇಳ್ತೇನೆ ರೀ, ನಾನು ಸುಮ್ಮನೆ ಇರ್ತೇನೆ ರೀ. ಸರಿ ಹಂಗಾದ್ರೆ ಬಿರೋ ಚಿಗುವ, ನಾವು ಹೋಗಿ ಬರ್ತೇವೆ. ಹಾಂ, ಹೋಗಿ ಬರ್ತೇವ ಭೀಮವ್ವ, ಚಿಗವ್ವ.
ಆಯ್ತು ಸಾವ್ಕಾರ, ಹೋಗಿ ಬರ್ರಿ. ಆಯ್ತು ರೀ ಸಾವ್ಕಾರ, ಹೋಗಿ ಬರ್ರಿ, ಆರಾಮಾಗಿ ಹೋಗಿ ಬರ್ರಿ, ಏನು ಚಿಂತೆ ಮಾಡಬೇಡ್ರಿ. ನಾನು ಇರ್ತೇನೆ ರೀ ಇಲ್ಲೇ ನೋಡ್ಕೊಂತ.
ಏ ಆತ್ವಾ, ನೀ ಇರ್ತೀಯ ಅಂದ್ರೆ ಮತ್ತಿನ್ನ ಬಿಟ್ಟು ಹೋಗ್ದೆ ಹೆಂಗೆ? ಹಾಂ ಸರಿ ಸರಿ, ಹೋಗಿ ಬರ್ತೇವೆ ಹಂಗಾರೆ.
ಸರಿಯಾಗಿ ಮಾಡ್ತಾನ ಮಗನ ನಿನಗೆ, ಸರಿಯಾಗಿ ಮಾಡ್ತಾನೆ ನಿನಗೆ. ನನ್ನ ಮಗನ ಜೀವನನ ಹಾಳು ಮಾಡಕ್ಕೆ ನೋಡ್ತೀನಿ ನೀನು ಹಾಲು ಕಟ್ಟಬಾಡ್ಯ. ನಿನಗೆ ಹಿಂಗೆ ಹೇಳಿದ್ರೆ ಆಗುದಿಲ್ಲ, ನಿನಗೆ ಮಾಡ್ತಾನೆ. ಈಗ ಹೋಗ್ಯಾನ ಸಾವ್ಕಾರ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟ ಚಂದಾಗ ಬುದ್ಧಿ ಕಲಿಸ್ತಾನೆ ನಿನಗೆ. ಹಾಂ, ಹುಚ್ಚು ಬಾಡ ತಂದ ನನ್ನ ಮಗನ ಜೀವನ ಹಾಳು ಮಾಡಕ್ಕೆ ನೋಡ್ತೇನೋ ಹಲಕಟ್ಟ. ಹಾಂ, ಊರು ಹಲಕಟ್ಟ ಬಾಡ್ಯ ತಂದ ಅದಂತವ್ರ ಇದ್ದೀವೋ ನೀನು ಹಲಕಟ್ನಾಗೆ. ಅಲ್ಲ, ನೀನು ಹಿಂಗೆ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿ ಬಿಡು. ಆ ಹೆಂಡತಿಗೆ ಜೀವನ ಹಾಳು ಮಾಡ್ದ ಇವನು ಈಕಿ ಮಗನ ಜೀವನ ಹಾಳು ಮಾಡಕ್ ಬಂದಿದ್ದಲ್ಲ. ಅಲ್ಲ, ಮದುವೆ ಅದಕ್ಕೆ ಬೇಕಾಗಿತ್ತೇನೋ ನಿನಗೆ ಬಾಡ್ಕೋ? ಹಾಂ, ಊರಾಗ 108 ಮಂದಿ ಇದಾರೆ ಮದುವೆ ಆಗಿರೋರು, ಅವ್ರು ನೋಡ್ಕೊಬಿಟ್ಟ ಮದುವೆ ಆಗಕ್ಕೆ ಬೇಕಾಗಿಲ್ಲ ನಿನಗೆ. ಹಾಂ, ನೀನು ನಾಟಕ ಬಾರಿ ಇದೆ ಬಿಡು. ಏ, ಹಿಂಗೆ ಬಿಡ್ಬೇಡ ಬಿರವನ ಅವಂಗ ಚಂದಾಗ ಆ ಹಾವ ಚೋಳ ಬೇಡ ಕಾಲಾಗ.